ಗೃಹಿಣಿಯಾಗಿ, ಉದ್ಯಮಿಯಾಗಿ, ಲೇಖಕಿಯಾಗಿ, ಜೊತೆಗೆ ಎಲ್ಲಕ್ಕಿಂತ ಮಿಗಿಲಾಗಿ ಸಮಾಜ ಸೇವಕಿಯಾಗಿ ಇವರ ಕಾರ್ಯಚಟುವಟಿಕೆಗಳು ಎಂತಹವರನ್ನು ಬೆರಗುಗೊಳಿಸುವಂತಹವು. ಹೀಗಾಗಿಯೇ ಇಂದು ಇವರು ಜನಪ್ರಿಯತೆಯ ತುತ್ತ ತುದಿಯಲ್ಲಿದ್ದಾರೆ. ಇವರು ಮತ್ಯಾರೂ ಅಲ್ಲ, Infosys ಫೌಂಡೇಶನ್ನ ಅಧ್ಯಕ್ಷೆ Sudhamurthy.
ಸೇವೆ ಎಂದರೆ ತನ್ನನ್ನು ಪರರ ಹಿತಕ್ಕಾಗಿ ಅರ್ಪಿಸಿಕೊಳ್ಳುವುದು, ಸಮಾಜದ ಹಿತಕ್ಕಾಗಿ. ಅಂದರೆ ಅದರಲ್ಲಿ ನಮ್ಮ ಬಂಧುಗಳಿಗೆ, ನಮ್ಮ ಮನೆಯವ್ರಿಗೆ ಮಾಡಿರೋದು ಸೇವೆ ಅಲ್ಲ, ಅದು ನಮ್ಮ ಜೀವನದ ಒಂದು ಅಂಗ. ಆದರೆ ಸೇವೆ ಅನ್ನೋದು ನಮಗೆ ಸಂಬಂಧವಿಲ್ಲದ ಆತ್ಮ ಮತ್ತು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಅಂತ. ನಾವು ವರ್ಷಕ್ಕೆ ಸುಮಾರು ಜನ ಮಕ್ಕಳಿಗೆ ಆರ್ಥಿಕವಾಗಿ ಅವರು ದುರ್ಬಲ ಕುಟುಂಬದಿಂದ ಬಂದು ಬೌದ್ಧಿಕವಾಗಿ ಹೆಚ್ಚು ಥರದಲ್ಲಿದ್ದವರು, ಅಂದರೆ ಇಂಟೆಲಿಜೆಂಟ್ ಇದ್ದವ್ರಿಗೆ ನಾವು ಓದೋಕ್ಕೆ ಸ್ಕಾಲರ್ಶಿಪ್ ಥರ ಕೊಡ್ತಿದ್ದೀವಿ. ಅದು ಕಾಲೇಜ್ ಲೆವೆಲಿಗೆ ಮಾತ್ರ. ಒಂದು ಗ್ರಂಥಾಲಯ ಇತ್ತು. ಬಹುಶಃ ನನ್ನ ಜೀವನದಲ್ಲಿ ನನ್ನ ಮನೆ ಆದಮೇಲೆ ನೆನಪಿರುವ ಮತ್ತೊಂದು ಕಟ್ಟಡ ಅಂದ್ರೆ ಗ್ರಂಥಾಲಯನೇ. ಹೀಗಾಗಿ ನಮಗೆ ನಿಜವಾದ ಆಸ್ತಿ ಅಂದ್ರೆ ಪುಸ್ತಕ. ದಾನವನ್ನು ಕೊಡುವಾಗ ಇದನ್ನು ಪಡೆದವರು ಒಂದು ಉಪಯುಕ್ತ ಮಾಡಿ ಒಂದು ಒಳ್ಳೆಯ ಸ್ಥಿತಿಗೆ ಹೋಗ್ಲಿ ಅಂತ ನಾವು ಒಂದು ಪ್ರೀತಿಯಿಂದ ಮಾಡಬೇಕು ಹೊರತು ಮನೆಯವ್ರಿಗೆ ಕೊಟ್ಟಿದ್ದು ದಾನ ಅಲ್ಲ, ಹೊರಗಿನವ್ರಿಗೆ ಕೊಡಬೇಕು.
ಅಲ್ಲ,
ನಮ್ಮ ದೇಶದ ಬಡ ಜನರು ಇವತ್ತಿಗೆ ಒಂದು ಟ್ರೀಟ್ಮೆಂಟ್ ತಗೊಳ್ಳೋಕೆ ಜಾಗ ಅಂದ್ರೆ ಅದು ಸರ್ಕಾರಿ ಆಸ್ಪತ್ರೆ ಅಂತ ನನಗೆ ಬಲವಾದ ನಂಬಿಕೆ ಇದೆ. ನನ್ನ ಎರಡು ಹೆರಿಗೆಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಮಾಡಿದ್ದೀವಿ. ಹೊಟ್ಟೆ ತುಂಬಿದವ್ರಿಗೆ ಊಟ ಕೊಟ್ಟರೆ ಬಿಟ್ಟು ಹೋಗ್ತಾರೆ, ಎಸ್ತು ಹೋಗ್ತಾರೆ. ಪಾಪ ನಿಜವಾಗಿ ಹಸ್ತವ್ರಿಗೆ ನಾವು ಕೊಟ್ಟರೆ ಅದು ಅವ್ರ ಹೊಟ್ಟೆನೂ ತುಂಬುತ್ತೆ, ಅವ್ರು ಅದರಿಂದ ಚೇತರಿಸ್ಕೋತಾರೆ. ಸೆಕ್ಸ್ ವರ್ಕರ್ಸ್ನ ರಿಹೆಬಿಲಿಟೇಷನ್ ಮಾಡ್ತೀವಲ್ಲ.
ನೀವು Infosys ಪ್ರತಿಷ್ಠಾನದ ಮೂಲಕ ಜನರಿಗೆ ಸಹಾಯ ಮಾಡೋದಲ್ದಲೆ ತಮ್ಮ ಕೈಯಿಂದ ಸ್ವಂತವಾಗಿಯೂ ಸಹಾಯ ಮಾಡೋದು ನಮಗೆ ತಿಳಿದಿದೆ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.